ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ, ಜಿಲ್ಲಾ ಪಂಚಾಯತ್ ಧಾರವಾಡ, ತಾಲೂಕು ಪಂಚಾಯಿತಿ ಕುಂದಗೋಳ ಗ್ರಾಮ ಪಂಚಾಯಿತಿಯ ಗುರುವಿನಹಳ್ಳಿ ಎಂಜಿಎನ್ಆರ್ಇಜಿ ಯೋಜನೆಯ ಅನುದಾನದಡಿಯಲ್ಲಿ ನಿರ್ಮಿಸಲಾದ ರಾಜೀವ್ ಗಾಂಧಿ ಸೇವಾ ಕೇಂದ್ರ, ಭೋಜನಾಲಯ, N m r L ಗ್ರಾಮೀಣ ಗೋದಾಮು ಹಾಗೂ ಅಂಗನವಾಡಿ ಕಟ್ಟಡ, ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಉದ್ಘಾಟನಾ ಕಾರ್ಯಕ್ರಮ ಗುರುವಿನಹಳ್ಳಿಯಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಶಿರಹಟ್ಟಿ ಮಠದ ಫಕೀರ ಸ್ವಾಮಿಗಳು ಹಾಗೂ ಗಣ್ಯರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಕುಂದಗೋಳ ತಾಲೂಕು ಶಾಸಕರಾದ ಎಂಆರ್ ಪಾಟೀಲ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಷಣ್ಮುಖ ಶಿವಳ್ಳಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ ಬೋದಪ್ಪನವರು, ಉಪಾಧ್ಯಕ್ಷರಾದ ಶ್ರೀಮತಿ ರತ್ನವ್ವ ಪಡೇಸೂರ್ ಹಾಗೂ ಸರ್ವ ಸದಸ್ಯರು, ಗ್ರಾಮದ ಗುರು ಹಿರಿಯರು, ಶಾಲಾ ಶಿಕ್ಷಕಿಯರು, ಎಸ್ಡಿಎಂಸಿ ಅಧ್ಯಕ್ಷರು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಗ್ರಾಮದ ಹಿರಿಯರು ಹಾಗೂ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಎಲ್ಲರಿಗೂ ಸನ್ಮಾನಿಸಲಾಯಿತು. ತದನಂತರ ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತರು ಬಾಣಂತರಿಗೆ ಸೀರೆ ಮಾಡುವ ಕಾರ್ಯಕ್ರಮವನ್ನ ವೇದಿಕೆಯಲ್ಲಿ ಮಾಡಿದ್ರು ಹಾಗೂ ಶಾಲಾ ವಿದ್ಯಾರ್ಥಿಗಳಿಂದ ಸಂಸ್ಕೃತ ಕಾರ್ಯಕ್ರಮ ಕೂಡ ನಡೆಯಿತು. Bureau report Mallikarjun Shiggaon, Haveri.
ಇತ್ತು. ಇವರು ಕೆ ಡಿ ಪಿ ಸಭೆ ಒಳಗೂ ನಮಗೆ ಹೇಳ್ತಿದ್ರು, ಇದೊಂದು ರಸ್ತೆ ಮಾಡಿಸ್ರಿ ಅಂತ. ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ನಾವು ಮನವರಿಕೆ ಮಾಡಿಕೊಟ್ಟಾಗ ಆಯ್ತು, ನಾನು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆದಂಥ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಮಾತಾಡ್ತೇನೆ ಅಂದ್ರು. ಅವರು ಪತ್ರ ಕೂಡ ಕೊಟ್ಟರು. ಅದರ ಮೂಲಕವಾಗಿ ಸಿ ಸಿ ಪಾಟೀಲ್ ಕಡೆಯಿಂದ ಅವ್ರಿಗೆ ಫೋನು ಮಾಡಿಸಿದೆ. ಅವ್ರ ಹಳೆ ಅಧಿಕಾರಿಗಳು ಸ್ವಲ್ಪ ಅನುಕೂಲ ಮಾಡಿಕೊಟ್ರು. ಈ ಭಾಗಕ್ಕೆ ಬಹಳ ಅವಶ್ಯಕತೆ ಅದ. N H four to Malali, ಅದು ಸಿ ಆರ್ ಎಫ್ ಅಂದ್ರೆ ಸೆಂಟ್ರಲ್ ರೋಡ್ ಫಂಡ್ದಿಂದ ಹಾಕಿದ್ವಿ. ಯಲವಾಳ ಎನ್ ಎಚ್ ಫೋರ್ ಅದು ಸೆಂಟ್ರಲ್ ರೋಡ್ ಫಂಡ್. ಇದು ಒಂದು ಇದೊಂದು ಫ್ರಾನ್ಸಿ, ಇದರ ಒಂದು ಇದನ್ನೊಂದು ರಸ್ತೆ. ಈ ಭಾಗಕ್ಕೆ ಏನೇನು ಮೂಲಭೂತ ಸೌಕರ್ಯ ಬೇಕೋ ಅವೆಲ್ಲವನ್ನು ಮಾಡಿಕೊಡುವಂತ ಕೆಲಸ ಪ್ರಾಮಾಣಿಕವಾಗಿ ನಾವು ನಮ್ಮ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವರ ವೇದಿಕೆ ಮೇಲಿದ್ದಂತ ಎಲ್ಲ ಸಹಕಾರ ತಗೊಂಡು ನಾವು ಮಾಡಿಕೊಡ್ತೇವೆ ಅನ್ನುವಂಥ ಮಾತನ್ನು ಇವತ್ತಿನ ದಿನ ಹೇಳ್ತಾ.
ಮಾಡ್ಕೊಡ್ರಿ. ಮತ್ತು ವಿರೋಧ ಪಕ್ಷದೊಳಗಿದ್ದು ಅತ್ಯಂತ ಕ್ರಿಯಾಶೀಲವಾಗಿ ಬೆನ್ನತ್ತಿ, ನಾವು ಸಿಗ್ಲಿಲ್ಲ ಅಂದ್ರ ಅಲ್ಲೇ ನಮ್ಮ ಹಳೆಯ ಪಿ ಡಬ್ಲ್ಯೂ ಡಿ ಮಂತ್ರಿ ಇರ್ಬೋದು, ಬೊಮ್ಮಾಯಿ ಸಾಹೇಬರು ಇರ್ಬೋದು, ಅವ್ರನ್ನೆಲ್ಲ ಬೆನ್ನತ್ತಿ ಹಿಡ್ಕೊಂಡು ಈಗಿನ ಮಂತ್ರಿಗಳಿಗೆ ಒತ್ತಡ ಹಾಕಿ ಅನೇಕ ರೀತಿಯ ಅನುದಾನವನ್ನ ತರ್ತಾ ಇರುವಂತಹ ಶ್ರೀ ಎಂ ಆರ್ ಪಾಟೀಲ್ ಅವರೇ, ಹಾಗೂ ಈ ಕಾರ್ಯಕ್ರಮವನ್ನು ಬಹಳ ಉತ್ಸಾಹದಿಂದ ಮಾಡಿರುವಂತಹ ಮಂಜುನಾಥ್ ಬೂದಪ್ಪನವರವರೇ, ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರೇ ಮತ್ತು ಶಿವಳ್ಳಿಯವರೇ ಮತ್ತು ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ, ಮೊದಲನೇದಾಗಿ ಈ ಕಾರ್ಯಕ್ರಮ ತಡ ಆಗ್ಯದ, ತಡ ಯಾಕಾಗ್ಯದ ನಿಮಗೂ ಗೊತ್ತಿಲ್ಲ. ಹೆಂಗ್ ಮೆರವಣಿಗೆ ಮಾಡಿದ್ರಲ್ಲಿ ಹಿಂದಿನ ಕಾರ್ಯಕ್ರಮನೂ ಹಂಗ ಲೇಟ್ ಮಾಡ್ತಾ ಹೋಗ್ತಾರ. ನಾವು ಬೆಳಿಗ್ಗೆ ಜನರನ್ನ ಏನ್ ಬಂದಿರ್ತಾರ ಜನ ತಮ್ಮ ಅಹವಾಲುಗಳನ್ನ ತಗೊಂಡು ಅದನ್ನ ಭೇಟಿ ಮಾಡಿ ಹೊರಡುದು ತಡ ಆಗ್ತದ. ಅದಾದ ನಂತರ ಕಾರ್ಯಕ್ರಮದ ಇದರಲ್ಲಿ ಕೆಲವು ಈ ರೀತಿ ಮೆರವಣಿಗೆ ಅದು ಸೇರಿ ಈ ಮೆರವಣಿಗೆ ಇದ್ದಿದ್ದು ಯಾವ್ದು ನಮ್ಗೆ ಗೊತ್ತೇ ಇರಲಿಲ್ಲ. ಒಂದು ಕಡೆ ಕಾರ್ಯಕ್ರಮ ಮಾಡಿ ಎಲ್ಲ ರೀತಿಯಿಂದ ನಾವು ಒಂದು ಹತ್ತು ನಿಮಿಷ ವಿಚಾರ ವಿನಿಮಯ ಮಾಡ್ಬೋದು, ಅದಕ್ಕೆ ಆದ್ಯತೆ ಯಾವಾಗಲೂ ಸಿಗಬೇಕು. ಆ ರೀತಿ ಕಾರ್ಯಕ್ರಮ ಮುಂದಾದರೂ ಮಾಡ್ರಿ ಅನ್ನುವಂಥ ವಿನಂತಿಯನ್ನ ಮಾಡ್ತಾ, ಇವತ್ತು ಕುಂದಗೋಳ ಕ್ಷೇತ್ರದ ಮೂಲಕ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರ ಹುಬ್ಬಳ್ಳಿ ಚಿತ್ರದುರ್ಗದ ನಡುವಿನ ರಸ್ತೆಯನ್ನು ಸುಮಾರು ಏಳು ಸಾವಿರ ಕೋಟಿ ರೂಪಾಯಿ ರಾಷ್ಟ್ರೀಯ ಹೆದ್ದಾರಿ ನೀವು ಹೋದ ಕೂಡಲೇ ಹೊರಗೆ ಹತ್ತೈತಿ, ಅದನ್ನ ಸಿಕ್ಸ್ ಲೈನ್ ಮಾಡ್ತಾ ಇದ್ದೀವಿ. ಕುಂದಗೋಳ ವಿಧಾನಸಭಾ ಕ್ಷೇತ್ರದೊಳಗ ಸಿ ಆರ್ ಎಫ್ ಅನುದಾನದಲ್ಲಿ, ಕೇಂದ್ರ ರಸ್ತೆ ನಿಧಿ ಅನುದಾನದಲ್ಲಿ ನೂರ ಇಪ್ಪತ್ತ್ ಮೂರು ಕೋಟಿ ಯಾರಿಗಾದ್ರೂ ಬಂದಿದ್ದಾರೆ, ಅದು ಎಂ ಆರ್ ಪಾಟೀಲ್ ಕ್ಷೇತ್ರದಾಗ ಅದು. ಯಾಕಂದ್ರೆ ರಾಜ್ಯದಿಂದ ಅದಕ್ಕೆ ಒಂದು ರಿಕ್ವೆಸ್ಟ್ ಬೇಕಾಗ್ತದ. ರಾಜ್ಯದವರು ರಿಕ್ವೆಸ್ಟ್ ಕಳಿಸೋದಿಲ್ಲ, ಯಾಕಂದ್ರೆ ಮೊದಲು ಅವ್ರು ಬಿಲ್ ಪೇಮೆಂಟ್ ಮಾಡಿ ಆಮೇಲೆ ನಾವು ಅವರಿಗೆ ದುಡ್ಡು ಕೊಡ್ತೀವಿ. ಹಾಗಾಗಿ ಇತ್ತೀಚೆಗೆ ಅವ್ರು ಬಿಲ್ ಕೊಡೋದು ಸ್ವಲ್ಪ ತೊಂದರೆ ಆಗ್ತದ ಅಂತೇಳಿ ಅವ್ರೀಗ ಸದ್ಯಕ್ಕೆ ಸಿ ಆರ್ ಎಫ್ ಒಂದು ಫರ್ದರ್ ರೆಕಮೆಂಡೇಶನ್ ಮಾಡ್ತಾ ಇಲ್ಲ. ಅಂತದ್ರಾಗೂ ಏನೋ ಸರ್ಕಸ್ ಹೊಡೋದು ರೆಕಮೆಂಡೇಶನ್ ನನ್ನ ಕಡೆ ಕೊಡಿಸಿದ್ರು, ಅದನ್ನ ತಕ್ಷಣ ಕೇಂದ್ರದಲ್ಲಿ ನಾನು ಮಂಜೂರು ಮಾಡಿಸಿಕೊಟ್ಟಿದ್ರಿಂದ ನೂರ ಇಪ್ಪತ್ತ್ ಮೂರು ಕೋಟಿ ರೂಪಾಯಿದು ಈ ಕ್ಷೇತ್ರದಲ್ಲಿ ಎಂ ಆರ್ ಪಾಟೀಲ್ ಅವರ ಒಂದು ವಿಶೇಷ ಪ್ರಯತ್ನದಿಂದ ಅನುದಾನ ಕೇಂದ್ರ ಸರ್ಕಾರದಿಂದ ಬಂದಿದೆ. ಅದೇ ರೀತಿ ಎಂಬತ್ತ ಎಂಟು ಕೋಟಿ ರೂಪಾಯಿದಲ್ಲಿ ಈಗಾಗಲೇ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದೇವೆ. ಮತ್ತು ಕುಂದಗೋಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಕುಂದಗೋಳು, ಸಂಶಿ, ಕಳಸ ಮತ್ತು ಗುಡಿಗೇರಿ ರೈಲ್ವೆ ಸ್ಟೇಷನ್ ಸಹಿತ ಅಭಿವೃದ್ಧಿಯಾಗಿದೆ. ಎಲ್ಲೆಲ್ಲಿ ಮೇಲ್ಸೇತುವೆ, ರೈಲ್ವೆ ಮೇಲ್ಸೇತುವೆ ಅವಶ್ಯಕತೆ ಅದ ಅಲ್ಲಿ ಎಲ್ಲ ಕಡೆ ಮಾಡಿದೀವಿ. ಇನ್ನೊಂದೆರಡು ಮನವಿ ಇವತ್ತು ಕೊಟ್ಟಾರ, ಅದನ್ನು ಮಾಡಿಕೊಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಅನ್ನುವಂತಹ ಮಾತನ್ನು ಹೇಳ್ತೇನೆ. ಆಮೇಲಿಂದ ನಮ್ಮ ನಿಧಿಯಲ್ಲಿ ಇತ್ತೀಚೆಗೆ ಒಂದ್ ಮೂರ್ನಾಲ್ಕು ವರ್ಷದಲ್ಲಿ ಹನ್ನೊಂದು ಕೋಟಿ ರೂಪಾಯಿದಲ್ಲಿ ಮುನ್ನೂರ ಒಂಬತ್ತು ಕಾಮಗಾರಿಗಳನ್ನ ಇಲ್ಲಿ ಅನುಷ್ಠಾನ ಮಾಡಿದ್ದೇವೆ. ಇದರ ಜೊತೆಗೆ ಅನೇಕ ಇದೇ ಕುಂದಗೋಳದಲ್ಲಿ ಎಂ ಆರ್ ಪಾಟೀಲ್ ಇನ್ನೂ ಎಂ ಎಲ್ ಎ ಆಗಿದ್ದಿಲ್ಲ, ಅವಾಗ ಬಂದಾಗ ಒಂದು ಸ್ಕೂಲಿನ ಆವರಣಕ್ಕೆ ಹೋಗಿದ್ವಿ. ಅವತ್ತು ಸ್ಕೂಲ್ ರಜಾ ಇರಲಿಲ್ಲ, ಆದ್ರೆ ಸ್ಕೂಲಿನ ಮಕ್ಕಳು ಇರಲಿಲ್ಲ. ರಾಮಾಪುರದಾಗ ಏನದ? ಹಾ, ರಾಮಾಪುರ.